ಕರುನಾಡ ಕಾರ್ಮಿಕರ ವೇದಿಕೆಯ ರಾಜ್ಯ ಮತ್ತು ಹೊಸಕೋಟೆ ತಾಲೂಕು ಪದಾಧಿಕಾರಿಗಳ ಆಯ್ಕೆ, ಕಾರ್ಮಿಕರ ಸವಲತ್ತುಗಳ ಅರಿವು ಕಾರ್ಯಾಗಾರ. ಕಳೆದ ಐದು ವರ್ಷಗಳ ಹಿಂದೆ ಕರುನಾಡ ಕಾರ್ಮಿಕರ ವೇದಿಕೆ ಚಂದ್ರುಗೌಡರವರ ಸಾರಥ್ಯದಲ್ಲಿ ಸಂಸ್ಥಾಪನೆಗೊಂಡು ರಾಜ್ಯದ ಉದ್ದಗಲಕ್ಕೂ ಎಲ್ಲ ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ಘಟಕಗಳನ್ನು ಮಾಡುತ್ತಾ ಕಾರ್ಮಿಕರ ಶ್ರೇಯಸ್ಸಿಗಾಗಿ ಶ್ರಮಿಸುತ್ತಾ ಬಂದಿದ್ದು, ಇಂದು ಹೊಸಕೋಟೆ ನಗರದ ಪರಿವೀಕ್ಷಣಾ ಮಂದಿರದಲ್ಲಿ ಹೊಸಕೋಟೆ ತಾಲೂಕು ಸೇರಿದಂತೆ ರಾಜ್ಯದ ವಿವಿಧ ಘಟಕಗಳ ಪದಾಧಿಕಾರಿಗಳ ಆಯ್ಕೆ, ಪದಗ್ರಹಣ ಮತ್ತು ಕಾರ್ಮಿಕರ ಸವಲತ್ತುಗಳ ಅರಿವು ಕಾರ್ಯಾಗಾರವನ್ನು ರಾಜ್ಯಾಧ್ಯಕ್ಷರಾದ ಚಂದ್ರುಗೌಡರವರ ಸಾರಥ್ಯದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ರಾಜ್ಯದ ವಿವಿಧ ಮೂಲೆಗಳಿಂದ ಹಾಗೂ ಹೊಸಕೋಟೆ ತಾಲೂಕಿನ ವಿವಿಧ ಕಾರ್ಮಿಕ ವೇದಿಕೆಯ ಪದಾಧಿಕಾರಿಗಳು ಹಾಗೂ ಕಾರ್ಮಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಹಚ್ಚೇವು ಕನ್ನಡದ ದೀಪ ಎಂಬಂತೆ ಹೊಸಕೋಟೆ ತಾಲೂಕು ಮತ್ತು ರಾಜ್ಯ ಪದಾಧಿಕಾರಿಗಳ ಆಯ್ಕೆ ಅರಿವು ಕಾರ್ಯಾಗಾರವನ್ನು ಜ್ಯೋತಿ ಬೆಳಗುವ ಮುಖಾಂತರವಾಗಿ ಉದ್ಘಾಟನೆ ಮಾಡಿದ ಪದಾಧಿಕಾರಿಗಳು ರಾಜ್ಯ ಉಪಾಧ್ಯಕ್ಷರನ್ನಾಗಿ ಹೊಸಕೋಟೆಯ ಪ್ರಭಾಕರ್ ಅವರನ್ನು ಹಾಗೂ ರಾಜ್ಯ ಖಜಾಂಚಿಯಾಗಿ ಕೆ ಆರ್ ಪುರಂನ ವೆಂಕಟೇಶ್ ಅವರನ್ನು, ರಾಜ್ಯ ಮಹಿಳಾ ಘಟಕದ ಉಪಾಧ್ಯಕ್ಷೆಯನ್ನಾಗಿ ಗಾಯತ್ರಿಯವರನ್ನು, ಹೊಸಕೋಟೆ ತಾಲೂಕು ಅಧ್ಯಕ್ಷರನ್ನಾಗಿ ಮುನಿರಾಜುರವರನ್ನು ಆಯ್ಕೆ ಮಾಡಿ ಆದೇಶ ಪತ್ರಗಳನ್ನು ನೀಡಿ ಶುಭ ಕೋರಿದ್ದಾರೆ. ಇನ್ನು ನೂತನವಾಗಿ ರಾಜ್ಯ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಪ್ರಭಾಕರ್ ಅವರನ್ನು ಮಂಜುನಾಥ್, ಕಬಾಬ್ ರವಿ ಹಾಗೂ ಉಮೇಶ್ ಸೇರಿದಂತೆ ಇನ್ನಿತರ ಮುಖಂಡರುಗಳು ಅವರನ್ನು ಅಭಿನಂದಿಸಿ ಶುಭ ಕೋರಿದರು. ಚಂದ್ರುಗೌಡರವರ ಆತ್ಮೀಯರು, ಕರುನಾಡ ಹಿತರಕ್ಷಣಾ ವೇದಿಕೆಯ ಸಂಸ್ಥಾಪಕರು ಆದ ನಾರಾಯಣ ಸ್ವಾಮಿರವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಚಂದ್ರುಗೌಡರವರು ಕಾರ್ಮಿಕರ ಕಲ್ಯಾಣಕ್ಕಾಗಿ ಸಂಘಟನೆಯನ್ನು ಸ್ಥಾಪಿಸಿ ರಾಜ್ಯದ ಉದ್ದಗಲಕ್ಕೂ ಕೂಡ ವಿಸ್ತರಿಸುವ ಮುಖಾಂತರವಾಗಿ ಕಟ್ಟಕಡೆಯ ವ್ಯಕ್ತಿಗೂ ಸರ್ಕಾರದ ಸೌಲಭ್ಯಗಳನ್ನು ತಲುಪಿಸುತ್ತಿದ್ದಾರೆ. ಆ ನಿಟ್ಟಿನಲ್ಲಿ ಸಂಘಟನೆ ಅಂದರೆ ಕೇವಲ ಪದಾಧಿಕಾರಿಗಳಾಗುವುದು ಮಾತ್ರವಲ್ಲ, ಎಲ್ಲ ಕಾರ್ಯಕ್ರಮಗಳು ಹೋರಾಟಗಳಲ್ಲಿ ಭಾಗವಹಿಸಿ ಸಂಘದ ನಿಯಮಗಳನ್ನು ಪಾಲಿಸಿದಾಗ ಮಾತ್ರ ನೀವು ಸಂಘಕ್ಕೆ ಸೇರಿದ್ದು ಸಾರ್ಥಕವಾಗುತ್ತದೆ ಎಂದು ಹಿತನುಡಿ ಹೇಳಿದರು.
ಇವತ್ತು ನೀವು ಸಂಘಟನೆ ಸೇರ್ಕೊಂಡು ನೀವು ಒಂದು ಪದಾಧಿಕಾರಿ ಆಗಿ ಅದೇ ಕೆಲಸ ನೀನು ಪೊಲೀಸ್ ಸ್ಟೇಷನ್ ಟೇಬಲ್ ಗುದ್ದೋ ತಾಕತ್ತು ನಿಮ್ದಿದೆ. ಯಾಕಂದ್ರೆ ಸಂಘಟನೆ ಸೇರ್ಕೊಳ್ಳೋ ಉದ್ದೇಶನೇ ಅದು. ಯಾಕಂದ್ರೆ ಆ ಸಂಘಟನೆಯಲ್ಲಿ ನಿನ್ನ ಒಂದು ಹಿಂದೆ ಇಡೀ ಈ ಸೈನ್ಯನೇ ಇರ್ತದೆ, ಈ ಸೈನ್ಯನೇ ಇರ್ತದೆ. ಅದೇ ಈ ಸೈನ್ಯ ಇಲ್ಲದೆ ನೀವು ಒಬ್ಬರೇ ಒಂದು ಟೇಬಲ್ ಗುದ್ದು ಅದು ಏನು ಪ್ರಯೋಜನ ಇಲ್ಲ. ಆ ಕಾರಣಕ್ಕೆ ಆದ್ರೆ ಇವರು ಮೀಟಿಂಗ್ ಮಾಡುವಾಗ ಮತ್ತೆ ಎಲ್ಲ ಒಂದು ಕಾರ್ಯಕ್ರಮಗಳು ನಡೆಸುವಾಗ ಪ್ರತಿಯೊಬ್ಬರು ಹಾಜರಾಗೋದು ಅದು ಶಿಸ್ತು ಮಾಡಿಕೊಂಡು ಆ ಗ್ರೂಪ್ದಲ್ಲಿ ಇವರು ಹಾಕೊಂಡು ಇವರ ಒಂದು ಕಾರ್ಯಕ್ರಮಗಳನ್ನ ಬೆಳೆದು ಬರ್ತಾ ಇರ್ತಕ್ಕಂಥ ವೇದಿಕೆ ಅದು ನನಗೆ ತುಂಬಾ ಇಷ್ಟ ಆಯ್ತು. ಇವ್ರಿಗೆ ಹೇಳ್ದೆ, ಸರ್ ನಿಮ್ಮ ಒಂದು ವೇದಿಕೆ ಏನು ಒಂದು ಜನ ಬೆಂಬಲ ಬೆಳೆಸಿದ್ರ ಮೇಡಮ್ ಅವ್ರಿಗೂ ಸಹ ಹೇಳ್ತೆ, ನಿಮ್ಮ ನಿಮ್ಮಲ್ಲಿರ್ತಕ್ಕಂಥ ಜನ ನನ್ನ ಹತ್ರ ಇದ್ದು.
ನೂತನವಾಗಿ ಆಯ್ಕೆಯಾದ ಎಲ್ಲ ಪದಾಧಿಕಾರಿಗಳಿಗೂ ಆದೇಶ ಪತ್ರ ವಿತರಿಸಿ ಶುಭ ಕೋರಿ ಸನ್ಮಾನಿಸಿದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಚಂದ್ರುಗೌಡರು ಮಾತನಾಡಿ, ಸರ್ಕಾರದಿಂದ ಕಾರ್ಮಿಕರಿಗೆ ಹಲವಾರು ಸವಲತ್ತುಗಳು ಬರೆದು ನೈಜ ಕಾರ್ಮಿಕರು ಕಾರ್ಡನ್ನು ಹೊಂದಿದ್ದರೆ ಅವರ ಕುಟುಂಬದವರಿಗೆ ಶಿಕ್ಷಣ, ಆರೋಗ್ಯ ಸೇರಿದಂತೆ ವಿಮಾ ಯೋಜನೆಯು ಕೂಡ ಲಭ್ಯವಿದ್ದು, ಇನ್ನೂ ಹತ್ತು ಹಲವಾರು ಸೌಲಭ್ಯಗಳನ್ನು ಇದ್ದು ಅದನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು. ಇನ್ನು ವೇದಿಕೆಯಲ್ಲಿ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆಯಾದ ಲಕ್ಷ್ಮೀರವರು ಮತ್ತು ರಾಜ್ಯ ಉಪಾಧ್ಯಕ್ಷೆಯಾದ ರಮಾ ನಾಗೇಶ್ ಸೇರಿದಂತೆ ರಾಜ್ಯ ಘಟಕದ ಮತ್ತು ಎಲ್ಲ ಜಿಲ್ಲಾ ಘಟಕಗಳ ಪದಾಧಿಕಾರಿಗಳು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಪ್ರತಿ ತಾಲೂಕು, ಪ್ರತಿ ಹೋಬಳಿ, ಪ್ರತಿಯೊಂದು ಮನೆಯಲ್ಲಿ ಕೂಡ ಇವತ್ತಿನ ದಿವಸ ಯಾವುದೋ ಒಂದು ರೀತಿ ಕೆಲಸ ಮಾಡುವಂತ ಕಾರ್ಮಿಕರು ಪ್ರತಿಯೊಂದು ಮನೆಯಲ್ಲಿ ಕೂಡ ಇದ್ದಾರೆ, ಇದ್ದಾರೆ ಇಲ್ವಾ? ಹಾಗೆ ಪ್ರತಿಯೊಂದು ಕೆಲಸ ಮಾಡುವಂತ ಕಾರ್ಮಿಕರು ಕೂಡ ನಮ್ಮ ಸರ್ಕಾರದಿಂದ ಸುಮಾರು ಹಲವಾರು ಸೌಲಭ್ಯಗಳಿದ್ದಾವೆ. ಆದ್ರೆ ಸುಮಾರು ಜನ ಏನ್ ಮಾಡ್ತಾರೆ ಅಂದ್ರೆ ಅದನ್ನ ತಗೊಳಕ್ ಬರ್ತಾ ಇಲ್ಲ, ಮತ್ತೆ ಅದ್ರ ಬಗ್ಗೆ ಸುಮಾರು ಜನಕ್ಕೆ ಅದ್ರ ಬಗ್ಗೆ ಅರಿವಿಲ್ಲ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಪ್ರತಿಯೊಂದು ಮನೆಯಲ್ಲಿರುವಂತ ಕಾರ್ಮಿಕರು ಕೂಡ ಏನು ನಮ್ಮ ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯ ಸಿಗುತ್ತೋ ಅದು ಪ್ರತಿಯೊಂದು ಮನೆಗೂ ಕೂಡ ತಲುಪಬೇಕನ್ನೋದೇ ನಮ್ಮ ಕರುನಾಡ ಕಾರ್ಮಿಕರ ವೇದಿಕೆ ಮೂಲ ಉದ್ದೇಶ ಆಗಿರ್ತದೆ.
ಹಾಂ ಸರ್.
ಏನಿವತ್ತು ಕರುನಾಡ ಕಾರ್ಮಿಕರ ವೇದಿಕೆ, ಅಮ್ಮ ಒಂದ್ ನಿಮಿಷ ಇರು. ಏನಿವತ್ತು ಕರುನಾಡ ಕಾರ್ಮಿಕರ ವೇದಿಕೆ ವತಿಯಿಂದ ನಮ್ಮ ಹೊಸಕೋಟೆ ಭಾಗದಲ್ಲಿ ಕರುನಾಡ ಕಾರ್ಮಿಕರ ವೇದಿಕೆ ಮುಂದಿನ ದಿನಗಳಲ್ಲಿ ಸಂಘಟನೆಯನ್ನ ಬಲಪಡಿಸುವ ಒಂದು ನಿಟ್ಟಿನಲ್ಲಿ ಮತ್ತೆ ಕಾರ್ಮಿಕರಿಗೆ ಯಾವುದೇ ಒಂದು ಕೆಲಸ ಮಾಡುವಂತ ಕಾರ್ಮಿಕರಿಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಒಂದು ಸೌಲಭ್ಯಗಳನ್ನ ಒಂದು ಕೊಡಿಸುವ ಒಂದು ನಿಟ್ಟಿನಲ್ಲಿ ಏನಿವತ್ತು ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮ ಮತ್ತೆ ಕಾರ್ಮಿಕರಿಗೆ ಸಂಬಂಧಪಟ್ಟ ಅರಿವು ಕಾರ್ಯಕ್ರಮನ ಏನು ಹಮ್ಮಿಕೊಂಡಿದ್ವಿ, ಆ ಒಂದು ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲರೂ ಕೂಡ ಧನ್ಯವಾದಗಳು. ಏನು ಇವತ್ತಿನ ದಿವಸ ನಮ್ಮ ರಾಜ್ಯ ಉಪಾಧ್ಯಕ್ಷನಾಗಿ ನಮ್ಮ ಪ್ರಭಾಕರಣ್ಣನ ಆಯ್ಕೆ ಮಾಡಿದ್ವಿ, ಮತ್ತೆ ರಾಜ್ಯ ಖಜಾಂಚಿಯಾಗಿ ನಮ್ಮ ವೆಂಕಟೇಶಣ್ಣವರನ್ನ ಆಯ್ಕೆ ಮಾಡಿದ್ವಿ, ಮತ್ತೆ ಹೊಸಕೋಟೆ ತಾಲೂಕು ಅಧ್ಯಕ್ಷರಾಗಿ ನಮ್ಮ ವೆಂಕಟರಾಜಣ್ಣವರನ್ನ ಕೂಡ ಆಯ್ಕೆ ಮಾಡಿದ್ವಿ, ಮತ್ತೆ ರಾಜ್ಯ ಕಾರ್ಮಿಕರ ಘಟಕ ಉಪಾಧ್ಯಕ್ಷ ಮಹಿಳಾ ಉಪಾಧ್ಯಕ್ಷರಾಗಿ ನಮ್ಮ ಗಾಯತ್ರಿ ಅಮ್ಮ ಅವ್ರನ್ನು ಕೂಡ ಆಯ್ಕೆ ಮಾಡಿರ್ತೀವಿ. ಮತ್ತೆ ಏನು ಮುಂದಿನ ದಿನಗಳಲ್ಲಿ ಕಾರ್ಮಿಕರಿಗೆ ಪ್ರತಿಯೊಂದು ಮನೆ ಮನೆಯಲ್ಲೂ ಕೂಡ ಕಾರ್ಮಿಕರಿದ್ದಾರೆ. ಆ ಕಾರ್ಮಿಕರಿಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಏನ್ ಸೌಲಭ್ಯ ಸಿಗುತ್ತೋ ಅದನ್ನ ಕೊಡಿಸೋ ಒಂದು ನಿಟ್ಟಿನಲ್ಲಿ ಇವತ್ತು ಒಂದು ಕಾರ್ಯಕ್ರಮನ ಮಾಡಿರ್ತೀವಿ. ಮುಂದಿನ ದಿನಗಳಲ್ಲಿ ಖಂಡಿತ ಕರುನಾಡ ಕಾರ್ಮಿಕರ ವೇದಿಕೆ ವತಿಯಿಂದ ಪ್ರತಿಯೊಬ್ಬರು ಕೂಡ ಸರ್ಕಾರದಿಂದ ಕೊಡುವ ಸಿಗ್ತಕ್ಕಂಥ ಸೌಲಭ್ಯ ಕೊಡಿಸೋ ಒಂದು ಕೆಲಸ ಮಾಡ್ತೀವಿ. ಧನ್ಯವಾದಗಳು.
ಹಮ್ಮಿಕೊಂಡಿದೀವಿ. ಅದಕ್ಕೆ ಇಷ್ಟೊಂದು ಜನ ಬಂದಿರೋದು ತುಂಬಾ ಸಂತೋಷಕರ, ತುಂಬಾ ಸಂತೋಷ ಕೂಡ ಆಗಿದೆ. ಹೀಗೆ ಸದಾ ನಮ್ ಜೊತೆ ಯಾವಾಗ್ಲೂ ಕೈ ಜೋಡಿಸಿ ಎಲ್ಲಾ ಒಂದು ಕೆಲಸ ಕಾರ್ಯಗಳಲ್ಲೂ ಕೈ ಜೋಡಿಸ್ಬೇಕಂತ ನಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಮತ್ತೆ ಏನಪ್ಪಾ, ಕರುನಾಡ ಕಾರ್ಮಿಕರ ವೇದಿಕೆ ಕಾರ್ಮಿಕರಿಗಾಗಿ ಇರ್ತಕ್ಕಂಥ ಒಂದು ಸಂಘಟನೆ. ಕರುನಾಡ ಸೌಲಭ್ಯಗಳು ಸರ್ಕಾರದಿಂದ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಅದನ್ನ ನಾವು ಪಡ್ಕೊಳ್ಳಿಕ್ಕೆ ನಾವೆಲ್ಲರೂ ಕೂಡ ಸಂಘಟಿತ ಆಗ್ಬೇಕಾಗಿದೆ.
ನಾವು ಹಾಗೆ ಹೋಗಿ ಕೇಳಿ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನ ಪಡ್ಕೊಳ್ಳಿಕ್ಕೆ ಈ ಒಂದು ಸಿಚುಯೇಷನ್ ಏನಿದೆ, ಸಂದರ್ಭಗಳು ಅದರಲ್ಲಿ ಸಾಧ್ಯವಾಗ್ತಾ ಇಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಒಂದು ಸಂಘಟನೆ ಸಂಘಟಿತರಾಗಿ ಎಲ್ಲರೂ ಸಂಘಟನೆಯನ್ನ ಬಲಪಡಿಸಿಕೊಂಡು ಏನೇನ್ ಸರ್ಕಾರದಿಂದ ಹಲವಾರು ಸೌಲಭ್ಯಗಳು ಬರ್ತಾ ಇದೆ, ಅದು ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಯಾವ ರೀತಿ ಹೇಗೆ ಪಡ್ಕೊಳ್ಬೇಕು, ಹೇಗೆ ಜನರಿಗೆ ತಲುಪಿಸ್ಬೇಕು ಅನ್ನೋಂಥ ಒಂದು ಅರಿವು ಎಲ್ಲರಿಗೂ ಕೂಡ ಇಲ್ಲ. ಹಾಗಾಗಿ ನಾವೆಲ್ಲ ಸಂಘಟನೆಯನ್ನ ಬಲಪಡಿಸಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಆ ಸರ್ಕಾರದಿಂದ ಸಿಗ್ತಕ್ಕಂತ ಹಲವಾರು ಸೌಲಭ್ಯಗಳನ್ನ ಎಲ್ಲ ಪ್ರತಿಯೊಬ್ಬ ಮೂಲೆಯಲ್ಲಿ ಮೂಲೆಯಲ್ಲಿ ಇರ್ತಕ್ಕಂಥ ಕಾರ್ಮಿಕರಿಗೆ ತಲುಪಿಸ್ಬೇಕನ್ನೋದೇ ನಮ್ಮ ಒಂದು ಮುಖ್ಯ ಉದ್ದೇಶ ಮತ್ತೆ ಮುಖ್ಯ ಗುರಿಯಾಗಿದೆ. ಹಾಗಾಗಿ ಎಲ್ಲರೂ ಕೂಡ ಕೈ ಜೋಡಿಸಿ, ಎಲ್ಲರೂ ಕೂಡ ಸಪೋರ್ಟ್ ಮಾಡಿ.